ಮುನ್ನಡೆ ಸಾಧಿಸಿದ್ದೀರಾ, ಏನ್ ಕಾನ್ಫಿಡೆನ್ಸ್ ಇದೆ ಸರ್?
ಸರ್
ಈಗ ತಾನೇ EVM machines open ಆಗಿದೆ ಅನ್ನುವಂಥ ಮಾಹಿತಿ ಬಂದಿದೆ.
ಸರ್ ಈಗ Kumaraswamy Nikhil ಅವರಿಬ್ಬರು ಮಾತಾಡ್ತಾ ಇದ್ದಾರೆ.
ಹಾಗಾಗಿ ಇನ್ನೂ ಭಾಳ ದೂರ ಸಾಗೋದಿದೆ.
ಹಾಂ, RF sir, RF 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 sir.
ಆರಂಭಿಕ ಹಂತದಲ್ಲಿ ಒಂದು ಶುಭ ಸೂಚನೆ. ತಾಲೂಕಿನ ಜನತೆ ಈ ಬಾರಿ ಒಬ್ಬ ಯುವಕನಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತಕ್ಕಂಥದ್ದು ದೃಢವಾಗಿ ನಂಬಿದ್ದೀನಿ.
ಹಾಂ, okay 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 okay.
ಈ ಎಷ್ಟು ಅಂತರದಿಂದ ಗೆಲ್ತೀರಾ ಅಂತ ಏನಾದ್ರು ಇದೆಯಾ?
ಹಣೆ ಬರಹ ಭಗವಂತ ಬರೆಯೋನು, ಜನನೂ ಹಣೆ ಬರ ಇವತ್ತು ಬರೆದಿದ್ದಾರೆ. ಹಾಗಾಗಿ ಮತಗಟ್ಟೆಗಳಲ್ಲಿ ಎಲ್ಲವೂ ಕೂಡ ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ಇಡೀ ರಾಜ್ಯದ ಜನತೆಗೂ ಗೊತ್ತಾಗುತ್ತೆ.
Hello,
ಹಾಗಾಗಿ ಅದು ಅಂತರದ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಜನ ಒಂದು ಅವಕಾಶ ಮಾಡ್ತಾರೆ ಅನ್ನೋ ಒಂದು ದೃಢವಾದಂಥ ಒಂದು ನಂಬಿಕೆ ಅಂತೂ ಇಟ್ಕೊಂಡಿದ್ದೀನಿ.
ಅದು ನೋಡಿ ಹಂಗಾರೆ ಏನಾರು ಇದಿರ್ಬೇಕು ಅಷ್ಟೇ, ಕಳಿಸ್ತೀನಿ ಓಕೆ ಓಕೆ.
Okay sir, thank you.
Thank you.